ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಸ್ಪೆಷಲ್ ಪೇಪರ್ ಅವಲಕ್ಕಿ chivda. ಮೊದಲಿಗೆ ಇಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಪೇಪರ್ ಅವಲಕ್ಕಿ ಹಾಕ್ಕೊಂಡಿವ್ರಿ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಹುರಿಬೇಕ್ರಿ. ಹಿಂಗೆ ಹುರಿಯೋದ್ರಿಂದ ಏನಾಗತ್ತಂತಂದ್ರೆ ಪೇಪರ್ ಅವಲಕ್ಕಿ ಅಕಸ್ಮಾತ್ ಮೆತ್ತಗಾಗಿದ್ರೆ ಕ್ರಿಸ್ಪಿ ಆಕ್ಕಾವು, ಹಾಗಾಗಿ ಹುರಿಬೇಕು. ಆದ ನಂತರ ಅದ ಕಡೆಗೆ ಎಣ್ಣೆ ಹಾಕ್ಕೊಂಡು ಹಿಂಗೆ ಶೇಂಗಾ ಹುರ್ಕೊಳಕತ್ತೀವಿ ನೋಡ್ರಿ. ಹಿಂಗೆ ಹುರ್ಕೊಳ್ಳೋದ್ರಿಂದ ಇವು ಕ್ರಿಸ್ಪಿ ಆಕ್ಕಾವ್ರಿ. ಈಗ ಪುಟಾಣಿ ಹಾಕ್ಕೊಂಡು ಹುರ್ಕೊಳ್ರಿ. ಹಿಂಗೆ ಎಲ್ಲ ಪದಾರ್ಥಗಳನ್ನು ಹುರಿದು ಸೇರಿಸ್ಕೋಬೇಕ್ರಿ. ಈಗ ನೋಡ್ರಿ, ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿವ್ರಿ, ಗೋಡಂಬಿ ಮತ್ತು ಸ್ವಲ್ಪ ಬಾದಾಮಿ ಕಟ್ ಮಾಡಿ ಹಾಕ್ಕೊಂಡಿವ್ರಿ. ನಮ್ಮ ಮನೆಯೊಳಗೆ ಡ್ರೈ ಫ್ರೂಟ್ಸ್ ಲೈಕ್ ಮಾಡೋದ್ರಿಂದ ಡ್ರೈ ಫ್ರೂಟ್ಸ್ ಹಾಕತ್ತೀವ್ರಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ರೀ. ಈಗ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಅದನ್ನೂ ಹಂಗೆ ಬಾಡಿಸಿ ಮತ್ತು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕಿ ಅದನ್ನೂ ಹಿಂಗೆ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಹಿಂಗೆ ಎಲ್ಲ ಐಟಮ್ಸ್ನು ಒಂದೇ ಸಾರಿ ಫ್ರೈ ಮಾಡಿ ಹಾಕೊಳ್ಳೋದ್ರಿಂದ ಈಸಿಯಾಗಿ ಮಾ ಆಗುತ್ತೆ ರೀ ರೆಸಿಪಿ. ಈಗ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸ್ವೆ ಮತ್ತು ಜಜ್ಜಿದಂಥ ಒಂದು ಕಡ್ಡಿ ಬೆಳ್ಳುಳ್ಳಿನ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಈ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಬೇಕು ಮತ್ತು ಸ್ವಲ್ಪ ಕ್ರಿಸ್ಪಿ ಆಗ್ಬೇಕು ನೋಡಿರಿ. ಅಲ್ಲಿವರೆಗೂ ಸ್ವಲ್ಪ ಹಿಂಗೆ ಕೈ ಆಡಿಸ್ಕೊತ ಇರ್ಬೇಕು ರೀ. ಈ ರೆಸಿಪಿನ ಒಂದು ಸಲ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ರುಚಿ ಹೆಂಗಿತ್ತು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಯಾವ ತರಹದ ಅಡುಗೆಗಳನ್ನ ನಾವು ಮಾಡಿ ತೋರಿಸ್ಬೇಕು ನಿಮಗೆ ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳ್ರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಪೇಪರ್ ಅವಲಕ್ಕಿ chivda ಮಾಡೋಕೆ ಬೇಕಾದ ಒಗ್ಗರಣೆ ರೆಡಿ ಆಯ್ತು ನೋಡಿರಿ. ಈ ಒಗ್ಗರ್ಣೆನ ಇನ್ನು ಹುರಿದು ಇಟ್ಕೊಂಡಿದ್ವಲ್ರಿ ಎಲ್ಲ ಐಟಮ್ಸು ಮತ್ತು ಪೇಪರ್ ಅವಲಕ್ಕಿ, ಅದಕ್ಕೆ ಹಾಕ್ಕೊಳ್ಳೋದ್ರಿ. ಪೇಪರ್ ಅವಲಕ್ಕಿಗೆ ಈ ಒಗ್ಗರ್ಣೆ ಹೊಂದ್ಕೊಳ್ಳೋ ಹಂಗೆ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಇದಕ್ಕೆ ಬೇಕಾದಂಗೆ ನಿಮ್ಗೆ ಐಟಮ್ಸ್ನ ಸ್ವಲ್ಪ ಹೆಚ್ಚು ಕಮ್ಮಿನೂ ಮಾಡ್ಕೋಬೋದು ರೀ. ಈಗ ನೋಡಿರಿ, ಸ್ವಲ್ಪ ಸಕ್ಕರೆ ಪುಡಿ ಹಾಕ್ಕೊಂಡಿವ್ರಿ. ನಿಮ್ಗೆ ಸ್ವೀಟ್ ಬೇಕು ಅನ್ನೋದಾದ್ರೆ ಸಕ್ಕರೆ ಪುಡಿನ ಆ್ಯಡ್ ಮಾಡಿಕೊಡ್ರಿ, ಇಲ್ಲ ಅಂತಂದ್ರೆ ಇದನ್ನೊಂದು ಸ್ಕಿಪ್ ಮಾಡಿರಿ. ಮತ್ತು ನಿಮಗೆ ಬೇಕಾದ್ರೆ ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿನೂ ಹಾಕ್ಕೋಬೋದು ರೀ. ಹಿಂಗೆ ನಿಮಗೆ ಬೇಕಾದ ಐಟಮ್ಸ್ನ ಆ್ಯಡ್ ಮಾಡ್ಕೊಳ್ರಿ, ಬೇಡ ಅಂತ ಅನಿಸುವಂಥ ಐಟಮ್ಸ್ನ ನೀವು ಸ್ಕಿಪ್ ಮಾಡ್ಬೋದು ರೀ. ಈಗ ನೋಡಿರಿ, ಕ್ರಿಸ್ಪಿಯಾಗಿರೋ ಪೇಪರ್ ಅವಲಕ್ಕಿ chivda ರೆಡಿ ಆದವು ರೀ. ಈ ಕ್ರಿಸ್ಪಿನೆಸ್ ಹಿಂಗೆ ಇರಬೇಕು ಅಂತಂದ್ರೆ ಈ ಪೇಪರ್ ಅವಲಕ್ಕಿ chivdaನ ನೀವು ಏರ್ಟೈಟ್ ಕಂಟೈನರ್ ಒಳಗೆ ಹಾಕಿ ಇಟ್ಕೊಳ್ಳೋದ್ರಿಂದ ಎಷ್ಟೇ ಒಂದು ತಿಂಗಳು ಅಥವಾ ದೀಡ್ ತಿಂಗಳು, ಎರಡು ತಿಂಗಳಾದ್ರೂ ಆ ಕ್ರಿಸ್ಪಿನೆಸ್ ಹಂಗೆ ಇರುತ್ತೆ ನೋಡಿರಿ. ನೋಡಿರಿ ಎಷ್ಟು ಆಕರ್ಷಕವಾಗಿ ಕಾಣೈತಿ ಅಂತಂದು, ಅಷ್ಟೇ ರುಚಿನೂ ಇರುತ್ತೆ ರೀ. ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿರಿ.